ಅತ್ತಿರಿ, ನಿನ್ನೆ chapati ಭಾಳ ಉಳ್ದಾವ್ರಿ, ಏನು ಮಾಡೋದಾಗಿದು?
ನಿನ್ನ ರಾತ್ರಿ ಅಪ್ಪ ಮಗ ಹೊರಗೆ ಊಟ ಮಾಡಿ ಬಂದಾರ, ಅದಕ್ಕೆ ಉಳ್ದಾವ. ಅನ್ನ ಯಾಕೆ ಹಾಳು ಮಾಡೋದು? ತಂಗಳ chapati ಉಳಿದ್ರೆ ಬೆಲ್ಲಿನ ಮಾದ್ಲಿ ಮಾಡ್ಬೋದು, ಸಕ್ರಿದ ಮಾದ್ಲಿ ಮಾಡ್ಬೋದು. ನಾ ಇವತ್ತು ನಿಂಗೆ ಚಪಾತಿ ತುಕಡಿ ಒಗ್ಗರಣೆ ಮಾಡಿ ತೋರಿಸ್ತೀನಿ.
ಆಯ್ತು ರೀ.
ತಾ ಪೂಜಾ, ಇದಕ್ಕೆ ಒಗ್ಗರಣೆಗೆ ಏನೇನು ಬೇಕು ಅದನ್ನ ಹೇಳ್ತೀನಿ. chapati, ಟೊಮೆಟೊ, ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ ಮತ್ತು ಕ್ಯಾರೆಟು ಇವೆಲ್ಲ ಒಂದೊಂದು ತೊಗೊಂಡೀನಿ. ಹಾಂ, ಮತ್ತು ಸಕ್ರೆ ಮತ್ತು ಹುರ್ದಿ ಶೇಂಗಾದ ಬೀಜ, ಹಾಂ, ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಜೀರಿಗೆ, ಸಾಸ್ವೆ ಮಿಕ್ಸ್, ಅರಿಶಿನ ಮತ್ತು ಉಪ್ಪು, ಖಾರ ಇಷ್ಟು ಬೇಕು. ಈಗ ಪಾನೆ ಹೊಡ್ಯಾನ. ಹಾಂ, ಗ್ಯಾಸ್ ಆನ್ ಮಾಡ್ತೀನಿ. ಕಡಾಯಿ ಕಾಯತನ ಚಪಾತಿ ತುಕಡಿ ಮಾಡ್ತೀನಿ. ಹಾಂ,
ಹಾಂ ಅತ್ತಿರಿ.
chapati ಮೆತ್ತಗಿದ್ದು ಅಲ್ಲ, ಕೈಲೇನೆ ಚಂದ ತುಕಡಿ ಆತಾವ. ಹ್ಞೂ, ಮಿಕ್ಸರ್ದಾಗ ಭಾಳ ಸಣ್ಣ ಆಗ್ತದೆ. ಇದು ಜರ ದಮ್ ದಮೇ ಇರಬೇಕು. ಹ್ಞೂ, ಹಾಂ, ಹಿಂಗೆ ಇರಬೇಕು. ಹಿಂಗೆ ಒಂದು ಥೋಡೆ ಹಿಂಗೆ ಮಾಡೋದು ಅನ್ನ ಅನ್ನ ಹ್ಞೂ ಹಿಂಗೆ ಮಾಡೋದು. ಎಲ್ಲ chapati ಹಾಗೆ ಮಾಡೋದು.
ಇನ್ನೂ ಸಣ್ಣ ಮಾಡ್ಬೇಕೇನ್ರಿ ಅತ್ತಿರಿ?
ಇಲ್ಲ ಇಲ್ಲ, ಇಷ್ಟೇ ಮಾಡೋದು.
ಆಯ್ತು.
ಹಾಂ, ಇದು ಮಿಕ್ಸ್. ಈಗ chapati ಮೆತ್ತಗವು ನಮ್ಮ, ಅದಕ್ಕೆ ಇಟ್ಟು ಚಂದ ಆಯಿತು.
ಹಾಂ ಹಾಂ
ಬಿರುಸು chapati ಇರೋಣ ಲಘು ಜಲ್ದಿ ಆಗಲ್ಲ. ಹಾಂ, ಜರ ಭಾಳ ಜೋರು ಹಾಕಬೇಕು.
ಹಾಂ ಹಾಂ
ಮಿಕ್ಸರ್ದಾಗ ಮಾಡೋಣ ಭಾಳ ಸಣ್ಣ ಆಗ್ತದೆ. ಇದು ಹಿಂಗೆ ಇರಬೇಕು.
ಆಯ್ತು.
ಹಾಂ ಹಾಂ, ಹಿಂದೆ ಸಣ್ಣ ಸಣ್ಣ ಮಾಡಿ ನಿಮ್ಗೆ ಭಾಳ ದಮ್ಮ ಅನಿಸ್ತು ಒಂದು ಸ್ವಲ್ಪ ಹಿಂಗೆ ಮಾಡೋದು ನೋಡಿ, ಹಿಂಗೆ ಮಾಡೋದು. ಹಾಂ ಹಾಂ, ಆಯ್ತು. ಈಗ ಕಡಾಯಿ ಕಾದದ ನೋಡಿರಿ.
ಹಾಂ ರೀ.
ಯಾವಾಗಲೂ ಕಾದದಿಲ್ಲ, ಹಿಂಗೆ ನೋಡಬೇಕು ಕಾದದ.
ಹಾಂ
ಈಗ ಈಗ ನಾವು ಎಣ್ಣೆ ಹಾಕೋಣ.
ಹಾಂ ರೀ.
ಹಾಂ, chapati ನಿಮ್ದು ಎಷ್ಟವ ಹಂಗೆ ನೋಡಿ ಮಾಡೋದು ಪೂಜೆ.
ಆಯ್ತು ರೀ.
ಹ್ಞೂ, ಒಂದು ಐದಾರು chapati ಇದ್ದು ಅಂದ್ರೆ ತುಸು ಎಣ್ಣೆ ಜಾಸ್ತಿ ಹಾಕೋದು. ಈಗ ಸಾಸ್ವೆ
ಹಾಂ
ಸಾಸ್ವೆ ಜೀರಿಗೆ ಹಾಕ್ತೀನಿ ಈಗ. ಹಾಂ, ಕುಡ್ಸಿವೆ ಅವು.
ಹಾಂ ರೀ.
ಗ್ಯಾಸ ಸಣ್ಣ ಇಡೋದು.
ಹಾಂ.
ಹಾಂ, ಸ್ವಲ್ಪ. ಹ್ಞೂ ಹ್ಞೂ ಈಗ ಶೇಂಗಾದ ಬೀಜ ಹಾಕೋದು.
ಈಗ ಹಾಂ ರೀ.
ಹಾಂ, ಗ್ಯಾಸ್ ಸಣ್ಣ ಇಡೋದಾ ಪೂಜಾ?
ಹಾಂ ರೀ.
ಹ್ಞೂ, ಈಗ ಉದ್ದಿನ ಬ್ಯಾಳಿ ಮತ್ತು ಕಡ್ಲೆ ಬ್ಯಾಳಿ ಕಲಸಿಟ್ಟಿವು, ಇವು ಹಾಕೋದು.
ಹ್ಞೂ.
ಹಾಂ, ಉದ್ದಿನ ಬ್ಯಾಳಿ, ಕಡ್ಲೆ ಬ್ಯಾಳಿ.
ಹಾಂ
ಹಾಂ, ಹ್ಞೂ ಈಗೇನು ಮಾಡೋದು, ಸ್ವಲ್ಪ ತಿರುವಾದು ಹೊತ್ತಿ ಕೊಡೋದಿಲ್ಲ ಯಾವ್ದು ಭೀ. ಹಾಂ ಹಾಂ, ಶೇಂಗಾ ಭೀ ಹೊತ್ತಿ ಕೊಡೋದಿಲ್ಲ, ಕಡ್ಲೆ ಬ್ಯಾಳೆ ಭೀ ಸುಮ್ಮ ಬ್ರೌನ್ ಆಗಬೇಕು.
ಹಾಂ. ಸಣ್ಣ ಇಡೋದು ಗ್ಯಾಸ್.
ಹಾಂ ಹಾಂ, ಏನು ಹಿಂಗೆ ಬ್ರೌನ್ ಆಗ್ಬೇಕು ಅನ್ನ ಅನ್ನ.
ಆಯ್ತು. ಹಾಂ.
ಹಾಂ, ಹಿಂಗಾಗಬೇಕು. ಹ್ಞೂ, ಈಗ ಉಳ್ಳಾಗಡ್ಡೆ ಹಾಕೋದು. ಹ್ಞೂ, ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗಬೇಕು. ಹಾಂ, ಆಗಾನ ಆಮ್ಯಾಗ ಬಾಕಿದು ಹಾಕೋದು.
ಹಾಂ ರೀ.
ಏನು? ಹಾಂ, ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗ್ಯಾವ.
ಹಾಂ, ಹಿಂಗೆ.
ಈಗ ನಾವೇನು ಮಾಡೋದು, ಕ್ಯಾರೆಟ್ ಹಾಕಮ್.
ಹಾಂ ರೀ.
ಹ್ಞೂ, ಕ್ಯಾರೆಟು ಸ್ವಲ್ಪ ತಿರುಗಬೇಕು. ಹಾಂ, ಹ್ಞೂ, ಈಗ ಮುಚ್ತೀನಿ ಸ್ವಲ್ಪ ಹೇಳಿ, ಅಂದ್ರೆ ಕ್ಯಾರೆಟ್ ಸ್ವಲ್ಪ ಉಮ್ಗೈಬೇಕು.
ಹಾಂ. ಹಾಂ, ಆಯ್ತು.
ಹಾಂ, ಈಗ ಒಂದು ಸ್ವಲ್ಪ ನೋಡಮ್ಮ, ತಿರ್ಗಸಮ್ಮ. ಹಾಂ, ಹ್ಞೂ ಹ್ಞೂ ಇನ್ನೊಂದು ಸ್ವಲ್ಪ ಆಗ್ಬೇಕು.
ಹಾಂ ರೀ. ಆಗ್ಯದ್ರಿ ಈಗ? ಆಯ್ತು, ಮತ್ತೆ ಮುಚ್ಚಿಡೋದು.
ಹ್ಞೂ, ಹಾಂ, ಮತ್ತೆ ಮುಚ್ಚಿಡು. ಹ್ಞೂ ಹ್ಞೂ ಹಾಂ, ಈಗೇನು ಮಾಡೋದು, ಅರಿಶಿನ ಹಾಕೋದು.
ಆಗ್ಯದ್ರಿ.
ಹ್ಞೂ, ಅರಿಶಿನ ಒಂದು ಚಮಚ ಅರಿಶಿನ ಹಾಕೋದು, ಮತ್ತೊಂದು ಸ್ವಲ್ಪ ತಿರುವಾದು.
ಹಾಂ. ಹಾಂ.
ಹ್ಞೂ, ಈಗ ಟೊಮೆಟೊ ಹಾಕೋದು.
ಹಾಂ. ಹಾಂ ರೀ.
ಹ್ಞೂ, ಅನ್ನ. ಹ್ಞೂ ಹ್ಞೂ ಟೊಮೆಟೊ ಭಾಳ ಮೆತ್ತಗಾಗ್ಬಿಡೋದಿಲ್ಲ ಏನು, ಮತ್ತು ಕ್ಯಾರೆಟ್ ಧಮ್ ಧಮ್ ಹೊಳೋದಿಲ್ಲ, ಸಣ್ಣ ಮತ್ತು ತೆಳ್ಳಗೆ ಹೊಳೋದು.
ಹಾಂ. ಹಾಂ. ಏನು ಕ್ಯಾರೆಟ್ ರೀ?
ಹಾಂ, ಕ್ಯಾರೆಟ್ ಯಾಕಂದ್ರೆ ಚಂದ ಉಮ್ಗಾಯ್ತದ ಎಣ್ಣೆಯಾಗ.
ಹಾಂ,
ನೀವು ಭಾಳ ದಪ್ಪ ದಪ್ಪ ಹಾಕ್ದೆ ಅಂದ್ರೆ ಉಮ್ಗಾಯಲ್ಲ.
ಆಯ್ತು ಆಯ್ತು.
ಹಾಂ, ಅದು ಹಾಂ, ಮತ್ತು ಟೊಮೆಟೊ ಲಾಸ್ಟಿಗೆ ಹಾಕೋದು, ಟೊಮೆಟೊ ಜಾಸ್ತಿ ಫ್ರೈ ಮಾಡೋದು ಇಲ್ಲ.
ಟೊಮೆಟೊ ಭೀ ಜಾಸ್ತಿ ಫ್ರೈ ಮಾಡೋದಿಲ್ಲ. ಹಾಂ, ಆಯ್ತು.
ಹ್ಞೂ, ಈಗ ಕರಿಬೇವು ಹಾಕೋದು.
ಹಾಂ ರೀ.
ಕರಿಬೇವು ಸ್ವಲ್ಪ ಲಾಸ್ಟಿಗೆ ಹಾಕಬೇಕು, ಯಾಕಂದ್ರೆ ಅದು ಎಣ್ಣೆಗೆ ಹಾಕೋಣ ಕರಗಾಗಿ ಹೋಗ್ತಾವೆ.
ಯಾಕೆ ರೀತಿ? ಹಾಂ, ಅದಕ್ಕೆ ಲಾಸ್ಟಿಗೆ ಹಾಕಬೇಕು.
ಹಾಂ, ಈ ಲಾಸ್ಟಿಗೆ ಹಾಕಿದೆ ಒಂದು ಸ್ವಲ್ಪ ಗ್ರೀನ್ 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 ಉಳಿತಾವೆ.
ಹಾಂ ಹಾಂ.
ಹಾಂ, ಹಿಂಗೆ. ಈಗೇನು ಮಾಡೋದು, ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋದು. ಹಾಂ ಹಾಂ, ಉಳ್ದಿದ್ದ ಕೊತ್ತಂಬರಿ ಆಮ್ಯಾಗ ಹಾಕೋದು.
ಹಾಂ,
ಹಾಂ, ಹ್ಞೂ, ಈಗ ನಾ ಖಾರ ಹಾಕ್ತೀನಿ.
ಆಯ್ತು.
ಹ್ಞೂ,
ಹಾಂ.
ನಿಮ್ಗೆ ಖಾರ ಎಷ್ಟು ಬೇಕು ಆ ಪ್ರಮಾಣ ಹಾಕೋದು. ಹಾಂ, ಹ್ಞೂ, ಜರ ಖಾರ ಇದ್ದರೆ ಚಂದ.
ಹಾಂ.
ಹಾಂ, ಈಗ ಮತ್ತು ಸ್ವಲ್ಪ ತಿರುವಾದು.
ಆಯ್ತು.
ಹ್ಞೂ, ಒಂದೆರಡು ನಿಮಿಷ ಮುಚ್ಚಿಡೋದು. ಹ್ಞೂ, ಈಗ chapati ಪುಡಿ ಮಾಡಿವಲ್ಲ, ಅದು ಹಾಕೋದು.
ಹಾಂ. ಹಾಂ. ಹಾಂ.
ಹ್ಞೂ, ಇನ್ನು ಇದಕ್ಕೆ ತಿರುವಾದ ಮ್ಯಾಗ ತೆಳಗ ಮ್ಯಾಗ ತೆಳಗ ತಿರುವಾದು.
ಹಾಂ,
ಹಾಂ, ಈಗ ಉಪ್ಪು ಹಾಕ್ಬೇಕು ನಾವು.
ಲಾಸ್ಟಿಗೆ ಉಪ್ಪು ಹಾಕ್ಬೇಕೇನು ರೀ?
ಲಾಸ್ಟಿಗೆ ಉಪ್ಪು ಹಾಕಬೇಕು.
ಹಾಂ.
ನಾವು ಮೊದಲೇ ಉಪ್ಪು ಹಾಕ್ತೀವಲ್ಲ, ಎಲ್ಲ ಉಪ್ಪು ಟೊಮೆಟೊಗೆ ಮೆತ್ಕೋತದ.
ಅಚ್ಚಾ, ಅಂದರೆ ಮೊದಲೇ ಉಪ್ಪು ಹಾಕೋದಿಲ್ಲ.
ಹಾಂ, ಮೊದಲೇ ಉಪ್ಪು ಹಾಕೋದಿಲ್ಲ. ಮೊದಲೇ ಉಪ್ಪು ಹಾಕ್ತೀವಿ ಅಂದ್ರೆ ಏನು ಟೊಮೆಟೊ ಇರ್ತಾವಲ್ಲ, ಮೆತ್ತಗಿರ್ತಾವಲ್ಲ, ಅದ್ರ ಒಳಗೆಲ್ಲ ಸಿಕ್ಕೊಂಡು ಬಿಡ್ತದೆ.
ಹಾಂ.
ಆಮ್ಯಾಗ ತಿನ್ನ ಅದು ಬರೀ ಟೊಮೆಟೊ ಉಪ್ಪು ಉಪ್ಪು ಹತ್ತದ.
ಓ, ಹಿಂಗೇನ್ರಿ? ಅದಕ್ಕೆ ಹಾಕಬಾರ್ದು.
ಹಾಂ, ಅದಕ್ಕೆಲ್ಲ ಲಾಸ್ಟಿಗೆ ಹಾಕೋದು.
ಹಾಂ.
ಹಾಂ, ಲಾಸ್ಟಿಗೆ ಉಪ್ಪು ಹಾಕೋದು, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ
ಕೈಲಿನೇ ಹಾಕ್ರಿ, ಚಮಚಲೇ ಹಾಕ್ರಿ, ಖರೆ ನಿಮಗೆ ಅದು ರುಚಿಗೆ ತಕ್ಕಷ್ಟು ಎಷ್ಟು ಹಾಕ್ಬೇಕು ಅದು ಹಾಕೋದೇನು.
ಹೌದು.
ಹ್ಞೂ ಹಿಂಗೆ ತಿರುವಾದು.
ಹಾಂ ಹಾಂ
ಹಾಂ, ಚಂದ ತೆಳಗ ಮ್ಯಾಗ ತೆಳಗ ಮ್ಯಾಗ ತಿರುವಾದು. ಆಯಿತು, ರೆಡಿ ಆಯಿತು ಪಾಣೆ ಎಲ್ಲ.
ಹಾಂ ಈಗ
ಮತ್ತು ಚಪಾತಿನೂ ಹಾಕಿ ತಿರುವಾಯ್ತು.
ಹಾಂ
ಈಗ ಲಾಸ್ಟ್ ಏನು ಮಾಡೋದು, ಸ್ವಲ್ಪ ಸಕ್ಕರೆ ಹಾಕಿ ತಿರುವಾದು, ಟೇಸ್ಟ್ ಬರ್ತದೆ.
ಸಕ್ಕರೆ ಹಾಕ್ಬೇಕು ರೀ?
ಹಾಂ, ಸಕ್ಕರೆ ಯಾಕೆ ಹಾಕೋದಪ್ಪ ಅಂದ್ರೆ ನಾವು ಟೊಮೆಟೊ ಹಾಕೋ ಹಾಕಿರ್ತೀವಲ್ಲ, ಹುಳಿ ಇದ್ದಲ್ಲಿ ಒಂದು ಸ್ವಲ್ಪ ರುಚಿ ಬೇಕೇ ಬೇಕು.
ಹಾಂ ಹಾಂ ಹಾಂ
ಅದಕ್ಕೆ ಸ್ವಲ್ಪ ಟೊಮೆಟೊ ಹಾಕಿ ಒಂದು ನಾವು ಒಂದು ಸ್ವಲ್ಪ ಸಕ್ಕರೆ ಹಾಕೋದು.
ಆಯ್ತು.
ಎಷ್ಟು ಹಾಕೋದು, ಭಾಳ ಅಲ್ಲ, ಒಂದು ಒಂದು ಸ್ವಲ್ಪ ಅಂತ ಒಂದು ಚಮಚ ಸುಧಾ ಆಗಲ್ಲ ಅದು.
ಸುಮ್ಮ ಸ್ವಲ್ಪ ಉದುರ್ಸೋದು.
ಹಾಂ, ಅಂದರೆ ಚಹಾಕ್ಕೆ ನಾವು ಏನು ಹಾಕ್ತೀವಲ್ಲ ಸಕ್ಕರೆ ಒಂದು ಚಮಚ, ಹಂಗೆ ಉಪ್ಪಿಟ್ಟು ತಿನ್ನೋ ಚಮಚಲೆ ಒಂದು ಚಮಚ ಹಾಕೋದು, ಟೇಸ್ಟ್ ಕೊಡ್ತದೆ ಯಾವ್ದು ಭೀ.
ಹಾಂ ಹಾಂ ಆಯ್ತು. ಹಾಂ ಹಾಂ
ಈಗ ಏನು ಮಾಡೋದು ಪೂಜೆ, ಲಾಸ್ಟಿಗೆ ಎಕ್ದಮ್ ಲಾಸ್ಟಿಗೆ ಕೊತ್ತಂಬರಿ ಹಾಕೋದು, ಭರ್ಪೂರ್ ಅನ್ನ.
ಹಾಂ ಹಾಂ
ಹ್ಞೂ ಕೊತ್ತಂಬರಿ ಹಾಕೋದು.
ಹೌದು.
ಹ್ಞೂ ಲಾಸ್ಟ್ ಕೊತ್ತಂಬರಿ ಹಾಕೋದು. ಹ್ಞೂ
ಇದು ಉಳ್ದಿ chapati ಅಂತ ಅನ್ಸಲ್ಲೇ ನೋಡ್ರಿ ಅತ್ತಿ, ರೆಸಿಪಿ ನೋಡಿದ್ರೆ ಇದು.
ಅನ್ಸಲಿ. ಹಾಂ, ಇದು ನೀವು ಮೊಸರು ಹಾಕ್ಕೊಂಡು ಉಣ್ಬೋದು, ಹಾಗೇನೂ ಉಣ್ಬೋದು.
ಹಾಂ
ಮತ್ತು ಇನ್ನೊಂದು ಪೂಜೆ, ಇದು ನಾವು ಪ್ಲೇಟ್ದಾಗ ಎಲ್ಲರಿಗೂ ತಿನ್ಲಿಕ್ಕೆ ಕೊಡ್ತೀವಲ್ಲ, ಅವಾಗ ಮ್ಯಾಗ ಸೇವ್ ಮಿಕ್ಚರ್ ಅಂತಾರೆ ನೋಡು, ಸೇವ್ ಅಂತಾರೆ ನೋಡು.
ಹಾಂ ಹಾಂ
ಮನ್ಯಾಗ ಜರ ಧಮ್ ಧಮ್ ಸೇವ್ ಇದ್ದು ಕಿಂವ ಸಣ್ಣ ಸೇವ್ ಇದ್ದು ಅಂದ್ರೆ ಮ್ಯಾಗ ಸೇವ್ ಹಾಕೋದು ಇದ್ರ ಮ್ಯಾಗ.
ಇದ್ರ ಮ್ಯಾಗ ಹಾಕ್ಬೋದು ರೀ ಹಂಗೆ?
ಹಾಂ, ಇದ್ರ ಮ್ಯಾಗ ಸೇವ್ ಹಾಕೋದು, ಹಾಕಿ ಮೊಸರು ಕೊಡೋದು ಒಂದು ಪ ಬಟ್ಲಾಗ.
ಹಾಂ ಹಾಂ
ಇಲ್ಲಾಂದ್ರೆ ಮ್ಯಾಗೆ ಒಂದಿಷ್ಟು ಮೊಸರು ಹಾಕೋದು. ಮತ್ತು ಗ್ರೀನ್ ಚಟ್ನಿ ಇರ್ತದಲ್ಲ, ಪುದೀನ ಮತ್ತು ಕೊತ್ತಂಬರಿದು, ಅದು ಹಾಕೋದು.
ಹಾಂ
ಭಾಳ ಚಂದ ಆಗ್ತದೆ, ಒಂದು ಚಾಟ್ ತಿಂದಂಗೆ ಆಗ್ತದೆ ಇದು.
ಮಸ್ತ್ ರತಿ.
ಹಾಂ, ಹಿಂಗೆ.
ಐತ್ರಿ ಈಗ ನೋಡಮು.
ಹಾಂ, ಆಯಿತು, ರೆಡಿ ಆಯಿತು. ಮುಚ್ತೀನಿ, ಗ್ಯಾಸ್ ಆಫ್ ಮಾಡ್ತೀನಿ.
ಆಯ್ತು.
ಹ್ಞೂ ಆಯಿತು.
ಇದೇನತ್ತಿ ಫರ್ಸಾನ ಏನು ರೀ?
ಹಾಂ, ಪರ್ಸನ ಸೇವ ಮಿಕ್ಸರ ಇದ್ರೆ ಹಾಕೋದು.
ಮಿಕ್ಸರ್. ಹಾಂ
ಹ್ಞೂ ಮ್ಯಾಗ ಒಂದಿಷ್ಟು ಹಿಂಗೆ ಕೊತ್ತಂಬರಿ ಹಾಕೋದು.
ಹಾಂ
ಟನ್ ಚಪಾತಿ ತುಕಡಿ ಒಗ್ಗರಣೆ ರೆಡಿ ಆಯಿತು.
ಸೂಪರ್ ಐತೆ ಅತ್ತಿ, ಟೇಸ್ಟ್ ಮಾಡ್ರಿ ನಾ.
ಹ್ಞೂ ಹಾಂ, ಟೇಸ್ಟ್ ಮಾಡಲ್ಲ.
ಸೂಪರ್ ಐತ್ರಿ, ಮಾ ಮಸ್ತ್ ಐತ್ರಿ.
ಹಾಂ, ಮತ್ತು ಭಾರಿ ಆಯ್ತಲ್ಲ.
ನಾ ಮತ್ತೆ ತಿಂತೀನಿ.
ಮತ್ತು ಎದಕ್ಕೆ ಹಾಳು ಮಾಡೋದು? ಚಪಾತಿ ಒಗ್ಗರಣೆ ಹ್ಯಾಂಗೆ ಮಾಡೋದು ನಾ ತೋರಿಸ್ಕೊಡ್ತೀನಿ, ನೀವು ಮಾಡಿರಿ. ಚಪಾತಿ ಹಾಳು ಮಾಡ್ಲಾರ್ದಂಗೆ ಹಿಂಗೆ ನೀವು ಮಾಡಿ ನೋಡಿರಿ.
ಖರೇನೆ ನೀವು ಮಾಡಿ ನೋಡ್ರಿ, ಭಾಳ ಸೂಪರ್ ಆಗ್ಯದ.
ಹಾಂ, ತಿಂದು ನೋಡಿ ನಮಗೆ ಕಮೆಂಟ್ಸ್ ಮಾಡಿ ಹೇಳ್ರಿ. ಎಲ್ಲರಿಗ ಒಳ್ಳೇದಾಗಲಿ.
ಎಲ್ಲರಿಗೂ ಒಳ್ಳೇದಾಗಲಿ.